ನಂದು ರಾತ್ರಿ ಪಾಳಿ ಇತ್ತು, ಎಲ್ಲ ಅಡುಗೆ ಮಾಡೀನಿ, ಮುಗೀತು. ನಾಳೆ ಮುಂಜಾನೆ ಬಡ ಬಡ ಹೆಂಗೂ ಪಡ್ಡಿಗೆ ಹಾಕೀನಿ, ಬಡ ಬಡ ಮಾಡೀನಿ ಅಂದ್ರೆ ರಾತ್ರಿ ಯಾಕೆ ಉಳಿತೈತಿ ಪಿಸ. ಏನು ಸರ ಉಟ್ಕೊಂತೀನಿ ಅಂತೆಲ್ಲ ನಾನು ಮಾಡ್ತೀನಿ. ಎಲ್ಲ ಆಕೆ ಬಂದು ಆಕೆ ಹೇಮಿ ಬರಲಿ ತಡಿ, ಆಕೆ ಮಾಡ್ತೀನಿ. ಆಕಿನ ಅತ್ತಿ ಬರಲಿ, ಅತ್ತಿಯಾರು ಬರಲಿ, ಹೇಳ್ತೀನಿ ಆಕೆ ಬೇಷ್ ಹಂಗೆ ಮಾಡ್ತೀನಿ, ಮಾಡಿಸ್ತಾನೆ ಆಕಿನ. ದೀಪವ್ವ, ಏನಾರ ಮಾಡ್ಲೇನೋ? ಮ್ಯಾಗಿಂದ ಏನಾರ ಕೆಲಸ ಐತನ್ ದೀಪ? ಅತ್ತೀರ ಬ್ಯಾಡ್ರಿ, ರೊಟ್ಟಿ ಅದು ಮಾಡಿ ಪಲ್ಯದು ಮಾಡೀನಿ. ಇದನ್ನ ನಾಳೆ ಪಡ್ಡಿಗೆ ಹಾಕಂದಿದ್ರಲ್ಲ, ಹಾಕಿದ್ದೆ ಹಿಟ್ಟನ್ನು ರುಬ್ಬಿಟ್ಟೇನಿ. ಆತ್ರಿ, ಇವ್ರು ಬಂದ್ರಂದ್ರೆ ಊಟ ಕೊಟ್ರೆ ಮುಗೀತ್ರಿ. ನೀವು ಹಚ್ಕೊಡ್ಲೆ ನಿಮ್ಗೆ? ಅವ್ರ ಜೊತೆ ಊಟ ಮಾಡ್ತೀರೇನು? ಹ್ಞೂ ಏ ಬ್ಯಾಡ ಬಾ, ಗಂಡ್ಮಕ್ಳದಾಲೆ ಹಿಂದಗಡೆ ಮಾಡ್ತೀನಿ ತಗೋ. ನನಗೂ ಯಾಕೆ ಹೊಟ್ಟೆ ನಿಬ್ರದಂಗೆ ಆಗೈತಿ, ಹೊಟ್ಟೆ ಹಸುವು ಏನು ಇದ್ದಿದ್ದಿಲ್ಲ. ಒಂದು ರೊಟ್ಟಿ ಎಷ್ಟು ತಿಂದು ಮಕ್ಕೋತೀನಿ ತಗೋ. ಹಾಂ, ಏನಾರು ಇದ್ರೆ ಹೇಳಿ ಮತ್ತೆ ಮಾಡ್ತೀನಿ. ಬ್ಯಾಡ ಬ್ಯಾಡ್ರಿ ಅತ್ತೀರ. ಹ್ಞೂ ಹ್ಞೂ ಏನು ಸೊ ಸಣ್ಣ ಸೊಸೆ ಅಷ್ಟು ಪ್ರೀತಿ, ಎಷ್ಟಾದ್ರೂ ಕಳ್ಳಿನ ಕಡೆ ಎಲ್ಲ ತೊಗೊಂಡಿದ್ದು. ಹ್ಞೂ ನಾ ಮಾಡಕತ್ತ ಒಂದಿನ ಕೇಳಂಗಿಲ್ಲ, ಆಕೆ ಏನಾರ ಮಾಡಲಿನಿ ಅಂತ ಬಂದಾರೆ. ದೀಪ ಆತನ ಏನಾರ ಕೆಲಸ ಐತೆ ಮಾಡ್ಲೇನ? ಬೇಡಕ್ಕ, ಎಲ್ಲ ಆತ್ ತಗೋ. ಪಡ್ಡಿಗೆ ಅಕ್ಕಿ ಹಾಕಿತ್ತಲ್ಲ, ಅದನ್ನೂರು ಬಿಟ್ಟೆನೆಲ್ಲ ಆಗೈತಿ. ಮಾಮಾರ್ ಬಂದ್ರೆ ಊಟ ಕೊಟ್ಬಿಡಕ್ಕ, ಮುಗೀತು. ಹೌದನ? ಹಾಂ ಆಯ್ತು, ಕೊಡ್ತೀನಿ ತಗೋ. ಅವ್ರದ್ದು ಲೇಟ್ ಆಕತ್ತಂತ, ನೀವೆಲ್ಲ ಅವ್ರು ಊಟ ಮಾಡ್ರಿ, ಅವ್ರು ಬಂದ್ಯಾಗ ಅವ್ರಿಗೆ ಹಚ್ಕೊಟ್ಟು ನಾನು ಊಟ ಮಾಡ್ತೇನೆ. ಹ್ಞೂ ಅಕ್ಕ, ಆಯ್ತಾ.
ದೀಪಾ,
ಓ, ಇವ್ರು ಬಂದ್ರೇನ?
ಏನು ಮೇಡಮ್ ಅವ್ರ ಮಕ ಖುಷಿ?
ಹ್ಞೂ ಮುಖದಾಗ ಖುಷಿ ಅಂತೀರಲ್ಲ. ದುಡ ದುಡಾಕ ಹೋದ ಗಂಡ ಮನೆಗೆ ಬಂದಂದ್ರೆ ಹೆಂಡತಿಗೆ ಎಷ್ಟೇ ಕೆಲಸ ಅಲ್ಲಿ ಏನೋ ಅಲ್ಲಿ ಒಂದು ಖುಷಿ ಕಾಣ್ತೀವಲ್ಲ. ನಮ್ಗೆ ಒಂಥರ ತಂದೆ ತಾಯಿ ಬಿಟ್ಟು ದೂರ ಇರ್ತೇವೆ, ನೀವು ನೋಡುತ್ತಲೇನ ಏನೋ ಒಂಥರ ಹೊಳ್ಳಿ ಏನೋ ಕಳ್ಕೊಂಡು ಸಿಕ್ಕಂಗೆ ಆಗತ್ರಿಪ್ಪ.
ಹೌದಾ?
ಹ್ಞೂ.
ಮಾತಾಡ್ಕೊಂತ ಕುಂದಿರ್ತೀರೋ, ಊಟ ಕೊಡ್ತೀರೋ ದೀಪಾ ಮೇಡಮ್ ಅವ್ರು?
ನಿಮಗೋಸ್ಕರ ಬಿಸಿ ಬಿಸಿ ರೊಟ್ಟಿ ಎಲ್ಲ ಮಾಡೇನಿ, ಹಚ್ಕೊಡ್ತೀನಿ ತಡ್ರಿ.
ಹೊರಗೆ ಕುಂದ್ರಲೇ ಇಲ್ಲೇ ಕೊಡ್ತೀಯ?
ಬ್ಯಾಡ, ಇಲ್ಲೇ ಕುಂದ್ರಿ ಮಾತಾಡ್ಕೊಂತ. ನೀವು ಹೊರಗೆ ಹೋದ್ರೆ ಮತ್ತೆ ಅಲ್ಲೆಲ್ಲರೂ ಇರ್ತಾರೆ, ಮಾತಾಡೋಕ್ಕಾಗಲ್ಲ. ಇಲ್ಲೇ ಕುಂದ್ರಿ.
ಹ್ಞೂ ಆಯ್ತಾ.
ರೀ ತಗೋರಿ.
ಏನು ಎಷ್ಟು ವೆರೈಟಿ ಮಾಡಿಬಿಟ್ಟಿರಲ್ಲ ಇವತ್ತು?
ಇವತ್ತು ಪಾಳೆ ನಂದಿತ್ತ ಊಟದ್ದು ಮಾಡೋದು, ಅದಕ್ಕೆ ಮಾಡಿ ನಿಮಗೋಸ್ಕರ ಇಷ್ಟ ಅಂತೆಲ್ಲ ರೊಟ್ಟಿ, ಎಣ್ಗಾಯಿ ಪಲ್ಯ, ಕಾಳು ಪಲ್ಯ, ಗೊಜ್ಜು, ಚಟ್ನಿ, ಮೊಸರು, ಆಮೇಲೆ ಇದು ಸೌತೆಕಾಯಿ ಹೆಚ್ಚಿಟ್ಟೇನು ಸೈಡ್ ಪಚಡಿ ಗತೆ ಮಾಡಿ.
ಭಾರಿ ಐತಲ್ಲ ಎಣ್ಗಾಯಿ, ಮಸ್ತ್ ಆಗೈತೆ ನೋಡು ಡೊಣ್ಗಾಯಿ ಎಣ್ಗಾಯಿ.
ಚಲೋ ಆಗೈತೆ. ಆತನ ಊಟ ಕೊಡೋದೆ? ಅತ್ತಿ ಆತ್ರಿ ಕೊಡೋದು ಊಟಕ್ಕೆ.
ಯವ್ವ ನೀನು ಉಣ್ಬೇಕಿಲ್ಲ?
ಇಲ್ಲ ಅಪ್ಪ, ಆಗಲೇ ಉಣ್ಣನ್ಲಕ್ಕಿ ಪಾಪ, ನಾನು ಒಲ್ಲೆ ಅಂತಂದೆ. ನಿಮ್ದು ಹಾಲು ತಗೋ ಮಾಡೋಣಂತ ಮಾಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಿಮಗೂ ಈ ಥರ ಅನುಭವ ಆಗೇತನ ಅಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹೊರಗೆ ಹೋದ ಗಂಡ ದುಡ್ಯಾಕೇನು ಹೋಗಿರ್ತಾರಲ್ಲ ನಿಮ್ಮ ಮನೆಯವರು, ಆವಾಗ ನಿಮ್ಮ ಗಂಡ ಮನೆಗೆ ಬಂದಾಗ ನಿಮ್ಗೆ ಎಷ್ಟು ಖುಷಿ ಆಕತಿ, ಇದೇ ರೀತಿ ನಿಮ್ಗೆ ಖುಷಿ ಆಗೈತನ, ಅವ್ರಿಗೋಸ್ಕರ ನೀವು ಊಟಕ್ಕೆ ಕಾಯ್ತಿರನ ಅಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲಿಗೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇವೆ. ನಮಸ್ಕಾರ.